ಸರ್ಕಾರದ ಮೇಲೆ ಬರ ಪರಿಹಾರಕ್ಕಾಗಿ ಸಿದ್ದು ಸರ್ಕಾರ ಸುಪ್ರೀಂ ಗೆ ಹೋಗಿತ್ತು ಸುಪ್ರೀಂ ಕೋರ್ಟ್ ಹದಿನೈದು ದಿನದ ಒಳಗೆ ಸಮಸ್ಯೆನ ಬಗೆಹರಿಸಿ ಅಂತ ಅಂದ್ರೂ ಆಗಿರ್ಲಿಲ್ಲ ಈಗ ಸೋಮವಾರದ ಒಳಗೆ ರಾಜ್ಯಕ್ಕೆ ಪರಿಹಾರ ಕೊಡಲು ಆದೇಶವನ್ನ ಕೊಟ್ಟಿದೆ ಕಳೆದ ಆರು ತಿಂಗಳಿಂದ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಮಹಾ ಸಮರವೇ ನಡೀತಾ ಇತ್ತು ನೀನ್ ಕೊಡಲ್ಲ ನಾನ್ ಬಿಡಲ್ಲ ಅಂತಿದ್ದಂತಹ ನಾಯಕರು ಕೋರ್ಟ್ ಅಂಗಳಕ್ಕೂ ಕಾಲಿಟ್ಟಿದ್ರು ಲೋಕಸಮರದಲ್ಲಿ ಪರಿಹಾರವನ್ನೇ ಅಸ್ತ್ರ ಮಾಡಿಕೊಂಡು ಅಂದ್ರೆ ಒಂದು ರೀತಿಯಲ್ಲಿ ಬ್ರಹ್ಮಾಸ್ತ್ರವನ್ನೇ ಮಾಡಿಕೊಂಡಿದ್ದ ಸಿದ್ದು ಅಂಡ್ ಟೀಮ್ಗೆ ಕೊನೆಗೂ ಜಯ ಸಿಕ್ಕಿದೆ ವಾರದೊಳಗೆ ಬರ ಪರಿಹಾರ ಬಿಡುಗಡೆಗೆ ಕೇಂದ್ರ ಸರ್ಕಾರ ಸಮ್ಮತಿಯನ್ನು ಸೂಚಿಸಿದೆ ಸುಪ್ರೀಂ ಅಂಗಳದಲ್ಲಿ ವಿಚಾರಣೆ ಶುರುವಾಯಿತು ವಾದ ವಿವಾದಗಳು ನಡೆದ ನಂತರ ಬರ ಪರಿಹಾರ ಸಂಬಂಧ ಚುನಾವಣಾ ಆಯೋಗಕ್ಕೆ ಅನುಮತಿ ಕೇಳಿದ್ದೇವೆ ಕೆಲವೇ ದಿನಗಳಲ್ಲಿ ಸಮಸ್ಯೆ ಬಗೆಹರಿಯುತ್ತೆ ಸೋಮವಾರದೊಳಗೆ ಬರ ಪರಿಹಾರ ಬಿಡುಗಡೆ ಮಾಡ್ತೇವೆ ಅಂತ ಅಂದಿದ್ರು ನ್ಯಾಯಮೂರ್ತಿಗಳು ಕೇಂದ್ರ ಸರ್ಕಾರಕ್ಕೆ ಇದೀಗ ಮತ್ತೆ ಎಚ್ಚರಿಕೆಯನ್ನು ಕೊಟ್ಟಿದೆ ಏನು ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲರೂ ಇದ್ದೀವಿ ಇಂತಹ ವಿಷಯಗಳನ್ನ ಸೌಹಾರ್ದಯುತವಾಗಿ ಬಗೆಹರಿಸಿಕೊಳ್ಬೇಕು ಮತ್ತೆ ಸುಪ್ರೀಂ ಕೋರ್ಟ್ ತನಕ ಈ ಪ್ರಕರಣ ಬರಬಾರದು ಅಂತ ಕೇಂದ್ರ ಸರ್ಕಾರಕ್ಕೆ ತಾಕೀತು ಮಾಡಿದೆ ಏನು ಸುಪ್ರೀಂ ಅಂಗಳ ಬರ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಎಕ್ಸ್ ನಲ್ಲಿ ಪೋಸ್ಟ್ ಹಾಕಿ ಕೇಂದ್ರದ ಮೇಲೆ ಹರಿಹಾಯ್ದು ಬರ ಪರಿಹಾರಕ್ಕಾಗಿ ಮನವಿ ನೀಡಿ ಐದು ತಿಂಗಳು ಕಳೆದ್ರೂ ಕೂಡ ಕೇಂದ್ರ ಬಿಜೆಪಿ ಸರ್ಕಾರ ಯಾವುದೇ ನಿರ್ಣಯವನ್ನ ತೆಗೆದುಕೊಳ್ಳಿಲ್ಲ ನಾವು ನ್ಯಾಯಾಲಯದ ಮೆಟ್ಟಿಲೇರುವಂತಹ ಅನಿವಾರ್ಯತೆಯನ್ನು ಸೃಷ್ಟಿಸಿತು ಇದು ನಾಡಿನ ರೈತರಿಗೆ ಸಿಗ್ಬೇಕಾಗಿದ್ದ ನ್ಯಾಯಯುತ ಪರಿಹಾರವನ್ನು ಕೊಡಿಸುವ ನಮ್ಮ ಹೋರಾಟಕ್ಕೆ ಸಿಕ್ಕ ಮೊದಲ ಹಂತದ ಜಯ ಅಂತ ಪೋಸ್ಟ್ ಹಾಕಿದ್ದಾರೆ ಇನ್ನೊಂದು ಕಡೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸರ್ಕಾರದ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಹೇಳಿದ್ದಾರೆ ಏನು ಮೋದಿ ಮುಂದೆಯೂ ಮನವಿ ಮಾಡಿದ್ರು ಕೂಡ ಯಾವಾಗ ಬರ ಪರಿಹಾರ ಹಣ ಬರಲಿಲ್ವೋ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ನಲ್ಲಿ ಸಿದ್ದು ಆ್ಯಂಡ್ ಟೀಮ್ ಸುಪ್ರೀಂ ಮೆಟ್ಟಿಲೇರಿತ್ತು ಇದೀಗ ವಾದ ವಿವಾದಗಳು ನಡೆದ ನಂತರ ಬರ ಪರಿಹಾರ ಹಣ ಬರಲು ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಅಂತ ಹೇಳಲಾಗ್ತಾ ಇದೆ